ಅಮ್ಯೂಸ್ಮೆಂಟ್ ಪಾರ್ಕ್ನ ಯಾಕೆ ಕೇಳಿದ್ರು? ಎರಡ್ ಸಾವಿರದ ಆರ್ನೂರ ಅರವತ್ಮೂರು ಕೋಟಿನ ಯಾಕೆ ಕನ್ನಂಬಾಡಿ ಕಟ್ಟೆ ಹತ್ರ ತರಬೇಕು? ಅದೇನೇ ಯಾರೇ ಮಾಡ್ಲಿ ಸರ್, ಬಂಡವಾಳ ಹೂಡೋರು ಯಾರಾದ್ರೂ ಹೂಡ್ಲಿ, ಕೇಳಿದ್ವಾ ನಾವು?
ಪಿಪಿಪಿ ಮಾಡಲ್
ಆಗೋದಿಲ್ಲ ಸರ್, ಯಾವ ಆಗೋದಿಲ್ಲ.
ಪಿಪಿ ಅಲ್ಲ.
ಆಗೋದಿಲ್ಲ. ಬೇಡ ಸರ್.
ಸರ್ಕಾರಿ ಶಾಲೆ ಉದ್ಧಾರ ಮಾಡಿ ನೀವು. ಸರ್ಕಾರಿ ಶಾಲೆ ಉದ್ದಾರ ಮಾಡಿ ನೀವು.
ಪ್ರವಾಸಿಗರ ಕೇಂದ್ರನೂ ಕೂಡ.
ಸರ್ಕಾರಿ ಶಾಲೆ ಉದ್ದಾರ ಮಾಡಿ ನೀವು.
ತೊಂದ್ರೆ ಇದೆ.
ಸಿಂಸಾದಲ್ಲಿ ಮಾಡಿ ಸರ್ ನೀವು ಕೇರಸಲ್ ಬೇಡಿ.
ಪರಿಸರಕ್ಕೆ ಸಂಬಂಧಪಟ್ಟ
ಹಸಿರು ಭೂಮಿಲಿ ಮಾಡ್ತಾರೆ, ಭೂಮಿಲಿ ಮಾಡಲ್ಲ.
ಸರ್ಕಾರಿ ಶಾಲೆ ಉದ್ದಾರ ಮಾಡಿ ನೀವು.
ಜಲ ಮಾಲಿನ್ಯ, ಶಬ್ದ ಮಾಲಿನ್ಯ. ಅಮ್ಯೂಸ್ಮೆಂಟ್ ಪಾರ್ಕ್ನ ಯಾಕೆ ಕೇಳಿದ್ರು? ಎರಡ್ ಸಾವಿರದ ಆರ್ನೂರ ಅರವತ್ಮೂರು ಕೋಟಿನ ಯಾಕೆ ಕನ್ನಂಬಾಡಿ ಕಟ್ಟೆ ಹತ್ರ ತರಬೇಕು? ಅದೇನೇ ಯಾರೇ ಮಾಡ್ಲಿ ಸರ್, ಬಂಡವಾಳ ಹೂಡೋರು ಯಾರಾದ್ರೂ ಹೂಡ್ಲಿ, ಕೇಳಿದ್ವಾ ನಾವು?
ಪಿಪಿಪಿ ಮಾಡಲ್
ಆಗೋದಿಲ್ಲ ಸರ್, ಯಾವ ಆಗೋದಿಲ್ಲ.
ಪಿಪಿ ಅಲ್ಲ.
ಆಗೋದಿಲ್ಲ. ಬೇಡ ಸರ್.
ಸರ್ಕಾರಿ ಶಾಲೆ ಉದ್ದಾರ ಮಾಡಿ ನೀವು. ಸರ್ಕಾರಿ ಶಾಲೆ ಉದ್ದಾರ ಮಾಡಿ ನೀವು.
ಪ್ರವಾಸಿಗರ ಕೇಂದ್ರನೂ ಕೂಡ.
ಸರ್ಕಾರಿ ಶಾಲೆ ಉದ್ದಾರ ಮಾಡಿ ನೀವು.
ಸಿಂಸಾದಲ್ಲಿ ಮಾಡಿ ಸರ್ ಸಿಂಸಾದಲ್ಲಿ ಮಾಡಿ ಸರ್ ನೀವು ಕೇರಸಲ್ ಬೇಡಿ.
ಪರಿಸರಕ್ಕೆ ಸಂಬಂಧಪಟ್ಟ
ಹಸಿರು ಭೂಮಿಲಿ ಮಾಡ್ತಾರೆ, ಭೂಮಿಲಿ ಮಾಡಲ್ಲ.
ಸರ್ಕಾರಿ ಶಾಲೆ ಉದ್ದಾರ ಮಾಡಿ ನೀವು.
ಜಲ ಮಾಲಿನ್ಯ, ಶಬ್ದ. ಅಮ್ಯೂಸ್ಮೆಂಟ್ ಪಾರ್ಕ್ನ ಯಾಕೆ ಕೇಳಿದ್ರು? ಎರಡ್ ಸಾವಿರದ ಆರ್ನೂರ ಅರವತ್ಮೂರು ಕೋಟಿನ ಯಾಕೆ ಕನ್ನಂಬಾಡಿ ಕಟ್ಟೆ ಹತ್ರ ತರಬೇಕು? ಅದೇನೇ ಯಾರೇ ಮಾಡ್ಲಿ ಸರ್, ಬಂಡವಾಳ ಹೂಡೋರು ಯಾರಾದ್ರೂ ಹೂಡ್ಲಿ, ಕೇಳಿದ್ವಾ ನಾವು?
ಪಿಪಿಪಿ ಮಾಡಲ್
ಆಗೋದಿಲ್ಲ ಸರ್, ಯಾವ ಆಗೋದಿಲ್ಲ.
ಪಿಪಿ ಅಲ್ಲ.
ಆಗೋದಿಲ್ಲ. ಬೇಡ ಸರ್.
ಸರ್ಕಾರಿ ಶಾಲೆ ಉದ್ದಾರ ಮಾಡಿ ನೀವು. ಸರ್ಕಾರಿ ಶಾಲೆ ಉದ್ದಾರ ಮಾಡಿ ನೀವು.
ಪ್ರವಾಸಿಗರ ಕೇಂದ್ರನೂ ಕೂಡ.
ಸರ್ಕಾರಿ ಶಾಲೆ ಉದ್ದಾರ ಮಾಡಿ ನೀವು.
ಸಿಂಸಾದಲ್ಲಿ ಮಾಡಿ ಸರ್ ಸಿಂಸಾದಲ್ಲಿ ಮಾಡಿ ಸರ್ ನೀವು ಕೇರಸಲ್ ಬೇಡಿ.
ಪರಿಸರಕ್ಕೆ ಸಂಬಂಧಪಟ್ಟ
ಹಸಿರು ಭೂಮಿಲಿ ಮಾಡ್ತಾರೆ, ಭೂಮಿಲಿ ಮಾಡಲ್ಲ.
ಸರ್ಕಾರಿ ಶಾಲೆ ಉದ್ದಾರ ಮಾಡಿ ನೀವು.
ಜಲ.